ರೈಟ್, ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಹೇಳ್ತಾ ಇದ್ದಾರೆ, ತುಂಬಾ ಒಳ್ಳೇದಿದು, ತುಂಬಾ ಒಳ್ಳೇದಿದು ಅಂತ. ಹೌದು, ಹೋಟೆಲಲ್ಲಿ ಪಾಪ ವೇಟರ್ಗಳು ಅವರು ಇವರು ಹತ್ತು ಗಂಟೆ ನಿಂತ್ಕೊಂಡೇ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಪಾಪ ನೀವು ನಿಂತ್ಕೊಳ್ಳಿ ಹತ್ತು ಗಂಟೆ, ಹತ್ತು ಗಂಟೆ ಕಂಟಿನ್ಯೂಸ್ ಆಗಿ ನಿಂತ್ಕೊಳ್ಳೋದು. ಮಾಲ್ಗಳಲ್ಲಿ ವರಲಕ್ಷ್ಮಿ ಅವರು ಅದೇ ಹೇಳ್ತಾ ಇದ್ರು, ಹತ್ತು ಗಂಟೆ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಕೆಲಸ ಮಾಡೋದು ಎಷ್ಟು ತ್ರಾಸದಾಯಕ ಗೊತ್ತಾ? ಬರೋ ಗಿರಾಕಿಗಳು ಒಂದು ಬಟ್ಟೆ ನೋಡ್ತಾರಾ, ನೂರು ಬಟ್ಟೆ ನೋಡಿ ಒಂದು ಬಟ್ಟೆ ಸೆಲೆಕ್ಟ್ ಮಾಡ್ತಾರೆ. ಅಲ್ಲಿವರೆಗೆ ಎಲ್ಲ ಬಟ್ಟೆ ತೋರಿಸ್ತಾ ನಿಂತ್ಕೋಬೇಕು. ಹತ್ತು ಗಂಟೆ ಕಂಟಿನ್ಯೂಸ್ ಆಗಿ ನಿಂತ್ಕೊಳ್ಳೋದು ಕಷ್ಟ. ಸೊ ಹತ್ತು ಜನ ಎಂಪ್ಲಾಯೀಸ್ಗಿಂತ ಕಡಿಮೆ ಇರುವಂತಹ ಒಂದು ಏನು ಹೇಳ್ತೀರಿ ಉದ್ಯಮಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಉದ್ಯಮನೇ, ಇದು ಉದ್ಯಮನೇ, ಅಲ್ಲೂ ಕೆಲಸ ಮಾಡೋರು ಕಾರ್ಮಿಕರೇ, ಇಲ್ಲೂ ಕೆಲಸ ಮಾಡೋರು ಕಾರ್ಮಿಕರೇ. ಸೊ ಒಟ್ಟಾರೆ ಹತ್ತು ಗಂಟೆ ಟೈಮ್, ಹತ್ತು ಗಂಟೆ ಡ್ಯೂಟಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಈಗ ನಮ್ಮೊಂದಿಗೆ ಅತಿಥಿಗಳಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಗಾರ್ಮೆಂಟ್ಸ್ ಯೂನಿಯನ್ ಅಧ್ಯಕ್ಷರಾದಂತಹ ಪ್ರತಿಭಾ ಆರ್ ಅವರು. ಮೇಡಮ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸಿ I T U ಕಾರ್ಯದರ್ಶಿ ಮುನ್ರಾಜ್ ಅವರಿದ್ದಾರೆ. ಸರ್, ತಮಗೂ ಸ್ವಾಗತ.
ನಮಸ್ಕಾರ.
ತಜ್ಞ ವೈದ್ಯರು, ಹಿರಿಯರು ಡಾಕ್ಟರ್ ಆಂಜನಪ್ಪ ಅವರು ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಸರ್, ತಮಗೂ ಕೂಡ ಸ್ವಾಗತ.
ನಮಸ್ಕಾರಮ್ಮ.
I T employee Pratibha R sorry Aishwarya ನಮ್ಮೊಂದಿಗೆ ಇದ್ದಾರೆ. ಐಶ್ವರ್ಯ, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಮುನಿರಾಜು ಸರ್, ಈ ಒಂದು ಪ್ರಸ್ತಾವನೆ ಅಥವಾ ಪ್ರಸ್ತಾಪ ಏನಿದೆ ಇದು ನಮ್ಮ ಕಾರ್ಮಿಕ ಇಲಾಖೆದ? ಯಾಕೆ ಅಂದರೆ ನಮ್ಮ ರಾಜ್ಯದಲ್ಲಿ ಎಲ್ಲವೂ ಪಾಲಿಟಿಕ್ಸ್ ಆಗುತ್ತೆ, ತಮಗೆ ಗೊತ್ತಿದೆ. ಒಂದು ಮಗು ಹುಟ್ಟಿದ್ರು ಪಾಲಿಟಿಕ್ಸು, ಒಬ್ರು ಸತ್ರು ಪಾಲಿಟಿಕ್ಸು. ಸೊ ಸಾವಿನಲ್ಲೂ ಪಾಲಿಟಿಕ್ಸ್, ಹುಟ್ಟಿನಲ್ಲೂ ಪಾಲಿಟಿಕ್ಸ್. ಹೀಗಾಗಿ ಈ ಪ್ರಸ್ತಾಪ ಅಥವಾ ಪ್ರಸ್ತಾವನೆ ಇದು ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ?
ನಮೀಗ ನೀವು ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ. ಆ್ಯಕ್ಚುಲಿ ಇದು ಮೋದಿ ಸರ್ಕಾರ ತಂದಂಥ ಒಂದು ಕಾ ಕಾನೂನುಗಳಲ್ಲಿ ನಾಲ್ಕು ಗ್ಯಾರಂಟಿ ಇದಂತ ಹೇಳಿ ತಂದಿದ್ದಾರೆ, ನಾಲ್ಕು ಕೋಡ್ಗಳಂತೇಳಿ ತಂದಿದ್ದಾರೆ.
ಹ್ಮ್
ಈಗಾಗಲೇ ಅದರ ಬಗ್ಗೆ ಸಾಕಷ್ಟು ಇಡೀ ದೇಶದಾದ್ಯಂತ ವಿರೋಧ ಇದೆ.
ಹ್ಮ್ ಹ್ಮ್ ಇಪ್ಪತ್ತೊಂಬತ್ತು ಕಾನೂನುಗಳನ್ನ ರದ್ದು ಮಾಡಿ ಕೋಡಿಫಿಕೇಶನ್ ಮಾಡಿದ್ದಾರೆ.
ಮುನ್ ರದ್ದು ಮಾಡಿ ಕೋಡಿಫಿಕೇಷನ್ ಮಾಡಿದ್ರೆ ಕೇವಲ ನಾಲ್ಕು ಇರಬೇಕು ಅಂತ ಹೇಳ್ತಕ್ಕಂಥದ್ದು ಮಾಡಿದ್ದಾರೆ.
ಹ್ಮ್
ಅದು ದೊಡ್ಡ ದೊಡ್ಡ ಶ್ರೀಮಂತರಿಗೆ, ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳಿಗೆ, ಬಂಡವಾಳಶಾಹಿಗಳಿಗೆ ಅದು ಹೆಚ್ಚು ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಒಟ್ಟಾರೆ ಕಾರ್ಮಿಕರ ಕಾರ್ಮಿಕರ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಇನ್ನೊಂದಷ್ಟು ಹದಗೆಡುತ್ತಂತೆ ಅಂತ ಹೇಳೋದು
ಈ ಪ್ರಸ್ತಾವನೆ ಕೇಂದ್ರ ಸರ್ಕಾರದ್ದು.
ಇದು ಕೇಂದ್ರ ಸರ್ಕಾರದ್ದು.
ಹ್ಮ್
ಜೊತೆಗೆ ಕಳೆದ ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರನೂ ಕೂಡ ಇಲ್ಲಿ ಹನ್ನೆರಡು ಗಂಟೆ ಕೆಲಸ ಮಾಡಬೇಕಂತೇಳಿ ಕಾನೂನನ್ನು ತಂದಂಥ ಬೊಮ್ಮಾಯಿ ಸರ್ಕಾರ ಅದರ ವಿರುದ್ಧನೂ ಕೂಡ ಸಾಕಷ್ಟು ಹೋರಾಟಗಳನ್ನು ಮಾಡಿ ಸಿ I T U ಮತ್ತು ಇತರ ಎಲ್ಲ ಕಾರ್ಮಿಕ ಸಂಘಟನೆಗಳು ಹೋರಾಟ ಮಾಡಿ, ಜೊತೆಗೆ ಇಂಥ ಒಂದು ಜನವಿರೋಧಿ ಸರ್ಕಾರನೇ ಬೇಡ ಅಂತ ಹೇಳ್ತಕ್ಕಂಥ ತೀರ್ಮಾನ ಮಾಡಿ ಹಲವಾರು ಹೋರಾಟಗಳ ಮುಖಾಂತರ ಆ ಸರ್ಕಾರವನ್ನು ಕಿತ್ತೊಗಿಲಿಕ್ಕೆ ಬೇಕಾದಂಥ ಒಂದು ಹೆಚ್ಚು ಕಾಂಟ್ರಿಬ್ಯೂಷನ್ ಮಾಡಿದಂಥದ್ದು ಕಾರ್ಮಿಕ ಕಾರ್ಮಿಕ ವರ್ಗನೂ ಕೂಡ ಇದೆ ಅದರಲ್ಲಿ.
hmm ಹ್ಮ್
ಆದರೆ ಇವತ್ತು ಬಂದಿರತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರನೂ ಕೂಡ ಸಮಾಜವಾದಿ
ಸಮಾಜವಾದಿ, ಪ್ರಗತಿಪರ, ಕಾರ್ಮಿಕರ ಪರ, ಶೋಷಿತರ ಪರ, ದೀನರ ಪರ, ದಲಿತರ ಪರ, ದಮನಿತರ ಪರ ಏನ್ ಮಾಡಿದ್ರು?
ಎಲ್ಲ ಹೇಳ್ತಾನೆ. ಅವರು ಕೂಡ ಇವತ್ತು ಕೇಂದ್ರ ಸರ್ಕಾರದ ಏನೋ ನಿಲುವುಗಳಿದೆ ಅದಕ್ಕೆ ಪೂರಕವಾಗಿ ಇವರು ಕೂಡ ಕಾನೂನು ತರಲಿಕ್ಕೆ ಹೊರಟವ್ರೆ.
ಹ್ಮ್ ಹ್ಮ್
ಅಂದರೆ ಒಂದು ಇವರು ಮಾಲೀಕರ ಪರವಾಗಿರ್ತಕ್ಕಂಥ ಬಿ ಜೆ ಪಿ ಆಗಿರಲಿ ಕಾಂಗ್ರೆಸ್ ಆಗಿರಲಿ ಇವರಿಬ್ಬರೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ಶ್ರೀಮಂತರ ಪರವಾಗಿ, ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳ ಪರವಾಗಿ ಮತ್ತು ಬಂಡವಾಳಶಾಹಿಗಳ ಪರವಾಗಿರ್ತಕ್ಕಂಥ ಒಂದು ಸರ್ಕಾರಗಳಿವು. ಹಂಗಾಗಿ
ಸರಿ ಸರ್, ಹಾಗಾದ್ರೆ ಇದನ್ನ ರಿಜೆಕ್ಟ್ ಮಾಡೋಕ್ಕಾಗಲ್ಲ. ಲೈಕ್ ತಮಿಳ್ನಾಡು, ಲೈಕ್ ಕೇರಳ, ಸಾರಾ ಸಗಟಾಗಿ ಇದನ್ನ ತಿರಸ್ಕರಿಸಬಹುದಲ್ವಾ?
ಈಗ ಅದು ಅದೇ ಉದ್ದೇಶಕ್ಕೇ ಈ ನಾಲ್ಕು ಕೋಡ್ಗಳ ವಿರುದ್ಧನೇ ನೆಕ್ಸ್ಟ್ ಜುಲೈ ಒಂಬತ್ತನೇ ತಾರೀಕು ದೇಶದಾದ್ಯಂತ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಎಲ್ಲ ಕಾರ್ಮಿಕರು, ಎಲ್ಲ ಕೈಗಾರಿಕೆಗಳು ಬಂದು ಒಂದು ಮುಷ್ಕರ ಮಾಡಬೇಕಂತೇಳಿ ತೀರ್ಮಾನ ಮಾಡಿದೆ.
ಹ್ಮ್ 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 ಏನ್ ಸರ್ ಅವು ನಾಲ್ಕು ಕೋಡ್ಗಳು?
ಒಂದು ಈಗ ಒಂದು ಕೈಗಾರ ಇದು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ಅಂತ ಏನಿದೆ ಅದಕ್ಕೆ ಒಂದು ಇದು ತಂದಿದ್ದಾರೆ.
ಹ್ಮ್
ಮತ್ತು ಫ್ಯಾಕ್ಟ್ರೀಸ್ ಆ್ಯಕ್ಟ್ ಇತ್ತು, ಅದಕ್ಕೊಂದು ಇದು ತಂದಿದ್ದಾರೆ.
ಹ್ಮ್
ಅದೇ ರೀತಿ shops and commercial establishment act ಇವತ್ತೇನೇನು ಹನ್ನೆ ಎಂಟು ಗಂಟೆ ಇದ್ದಂಥ ಕೆಲಸ ಹನ್ನೆರಡು ಗಂಟೆ ಅಂತ ಹೇಳ್ತಾರೆ, ಹತ್ತು ಗಂಟೆ ಅಂತ ಹೇಳ್ತಾರೆ, ಕೇಂದ್ರ ಸರ್ಕಾರ ಹನ್ನೆರಡು ಗಂಟೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ರೀತಿಯ ಒಂದು ಹಲವಾರು ಕಾನೂನುಗಳನ್ನು ಇವತ್ತು ತಂದಿದ್ದಾರೆ.
ಹ್ಮ್
ಮತ್ತು ಇನ್ನೊಂದು ಸೇಫ್ಟಿ ಇಲ್ಲದೆ ಇರ್ತಕ್ಕಂಥದ್ದು. ಆದರೆ ಕಾರ್ಮಿಕರಿಗೆ ಇವತ್ತು ಇರ್ತಕ್ಕಂಥ ಕಾನೂನುಗಳಲ್ಲೇ ಹಲವಾರು ಸೌಲಭ್ಯಗಳು ಕೊಡ್ದೇ ಎಷ್ಟೋ ಮಾಲೀಕರು ಯಾಮಾರಿಸ್ಬಿಟ್ಟು ಕಾರ್ಮಿಕರನ್ನ ಇವತ್ತು ಸೀಕ್ ಭಾಳ ತೀವ್ರವಾದಂಥ ಶೋಷಣೆ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ನಡುವೆ ಇವತ್ತು ಎಂಟು ಗಂಟೆ ಕೆಲಸ ಮಾಡಿ ಇವತ್ತು ಮನೆಗೆ ಹೋದರೆ ಸಾಕಪ್ಪ ಸಾಕು ಸಾಕು ಅಂತ ಹೇಳ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಕಾರ್ಮಿಕರು ದಿನನಿತ್ಯ ನರಕವನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಪ್ರೈವೇಟ್ ಇಂಡಸ್ಟ್ರಿಗಳಿರ್ಬೋದು ಅಥವಾ ಪಬ್ಲಿಕ್ ಸೆಕ್ಟರ್ಗಳ ಕೈಗಾರಿಕೆಗಳಿರ್ತಕ್ಕಂಥ ಕಾಂಟ್ರಾಕ್ಟ್ ಕಾರ್ಮಿಕರಿರ್ಬೋದು, ಎಲ್ಲರ ಪರಿಸ್ಥಿತಿ ಕೂಡ ಭಾಳ ಕೆಟ್ಟ ಪರಿಸ್ಥಿತಿಯಲ್ಲಿದೆ.
ಹ್ಮ್ ಹ್ಮ್
ಸೊ ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಗಾಯದ ಮೇಲೆ ಬರೆ ಎಳೆಯುವಂಥ ಒಂದು ಕಾನೂನು ಏನಿದೆ, ಇವತ್ತು ಹತ್ತು ಗಂಟೆ ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು, ಇದು ಕೂಡ ಒಂದು ಕಾರ್ಮಿಕ ವಿರೋಧವಾದಂಥ ನೀತಿ, ಜೊತೆಗೆ ಕುಟುಂಬಗಳ ವಿರೋಧವಾದಂಥ ನೀತಿ ಇದು.
ಹ್ಮ್ I will come back. Yes madam, Pratibha madam, ಈಗ ಈ ಒಂದು ಕೋಡಿಫಿಕೇಶನ್ ಅಥವಾ ಹೊಸ ಕಾಯ್ದೆ ಏನು ಪ್ರಸ್ತಾವನೆ ಮಾಡಿದ್ದಾರೆ, ಇದರಲ್ಲಿ ಈಗ ಗಾರ್ಮೆಂಟ್ಸ್ ನೌಕರರಿಗೆ ರಾತ್ರಿ ಪಾಳ್ಯ ಇದೆಯಾ, ನೈಟ್ ಶಿಫ್ಟ್ ಇದೆಯಾ?
ಈಗಿಲ್ಲ ಈಗಿಲ್ಲ ಇಲ್ಲ.
ಈಗಿಲ್ಲ. ಸೊ ಈಗ ಹೊಸ ಬರೋ ಕಾನೂನಲ್ಲಿ ರಾತ್ರಿ ಪಾಳ್ಯ ಇರುತ್ತೆ.
ಹೊಸ ಬರೋ ಕಾನೂನಲ್ಲಿ ಅವಕಾಶ ಮಾಡಿಕೊಡಲಾಗಿದೆ.
ಅವ್ ಅವಕಾಶ ಅಂದರೆ ಆಪ್ಷನ್ನ?
ಈಗ ಎರಡು ಸಾವಿರದ ಕಾಮ್ರೇಡ್ ಹೇಳ್ದಂಗೆ ಅಲ್ಲ, ಅದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಬೊಮ್ಮಾಯಿ ಸರ್ಕಾರ ಮಾಡಿದ್ರೋ ಅದರೊಳಗಡೆ ಒಂದಷ್ಟು ಷರತ್ತುಗಳನ್ನ ಹಾಕಿದ್ರು.
ಹ್ಞೂ
ರಾತ್ರಿ ಪಾಳಿಗಳಲ್ಲಿ ಅವಕಾಶ ಮಾಡಿಕೊಡ್ಬೋದು, ಆದರೆ ಒಂದಷ್ಟು ಷರತ್ತುಗಳೊಂದಿಗೆ ಅವ್ರ ಒಪ್ಪಿಗೆ ಇರಬೇಕು, ಅವ್ರ ಜೊತೆಗೆ ಸೆಕ್ಯೂರಿಟಿಗಳನ್ನ ಕೊಡಬೇಕು ಅಂತೆಲ್ಲ.
ಹೌದು. ಹ್ಞೂ
ಆದರೆ ಈಗ ತಂದಿರೋಂಥ ಒಂದು ತಿದ್ದುಪಡಿ ಇದ್ರೊಳಗಡೆ ಅದೆಲ್ಲ ಏನು ಬೇಡ, ಆ ಷರತ್ತು ಎಲ್ಲ ತೆಗೆದುಹಾಕಿದ್ದಾರೆ. ಆ ಸೆಕ್ಯೂರಿಟಿ ಏನು ಕೊಡೋದು ಅವಶ್ಯಕತೆ ಇಲ್ಲ, ಮತ್ತು ಒಪ್ಪಿಗೆನೂ ಅವಶ್ಯಕತೆ ಇಲ್ಲ. ಆದರೆ ಮಹಿಳೆಯರು ರಾತ್ರಿ ಪಾಳಿಗಳಲ್ಲಿ ದುಡಿಬಹುದು ಅಂತ, ದುಡಿಸ್ಕೊಳ್ಳಬಹುದು.
ಹ್ಞೂ
ಇದು ಕಾರ್ಮಿಕರಿಗೆ ಹೇಳೋಂತಿರೋದಲ್ಲ, ಆಪ್ಷನ್ ಅಲ್ಲ, ಕಂಪಲ್ಷನ್ನು.
ಆಪ್ಷನ್ ಅಲ್ಲ, ಕಂಪಲ್ಷನ್. ಹ್ಞೂ.
ದುಡಿಸಿಕೊಳ್ಳಲು ನಿಮಗೆ ಅವಕಾಶ ಇದೆ ಅಂತ ಮಾಲೀಕರಿಗೆ ಹೇಳ್ತಾ ಇರುವಂಥ ಒಂದು.